ಮಾಡಿರ್ತಕ್ಕಂಥವ್ರಿಗೆ ಕೆಲಸ ಸಿಗುವವರೆಗೂ 2 ವರ್ಷ ಕಾಲ 3,000 ರೂಪಾಯಿ ಮತ್ತು 1,500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದು ಈಗಾಗಲೇ ಅನೇಕ ಜನ ಅದರ ಬೆನಿಫಿಟ್ ತಗೊಳ್ತಾ ಇದ್ದಾರೆ. ಅಂದ್ರೆ ಬಡ ಜನರ, ಸಾಮಾನ್ಯ ಜನರ ಪರವಾಗಿ ಏನಾದ್ರೂ ಕಾರ್ಯಕ್ರಮ ಈ ದೇಶದಲ್ಲಿ ಯಾರಾದ್ರೂ ಕೊಟ್ಟಿದ್ರೆ ಅಂತ ಹೇಳಿದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ಮಾತ್ರ ಕೊಟ್ಟಿದೆ ಹೊರತು ಬೇರೆ ಯಾವ ಪಕ್ಷ ಕೂಡ ಕೊಟ್ಟಿಲ್ಲ. ಇವತ್ತು ರೇಷನ್ ಅನ್ನಭಾಗ್ಯ ಯೋಜನೆ ಅನ್ನು ಕೊಟ್ಟು ಕಂಪನಿಗಳಲ್ಲಿ ಅಪ್ರೆಂಟಿಸ್ಶಿಪ್ ನ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥದ್ದು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದೆ. ನಮ್ಮ ಸರ್ಕಾರ ಬಂದ್ರೆ ಇಂಥ ಯೋಜನೆಗಳೆಲ್ಲ 3 ಬಾರಿ ಗೆದ್ದಿದ್ದಾರೆ ಬಿಜೆಪಿ ಎಂಪಿ. ಅವರ ಕಾಂಟ್ರಿಬ್ಯೂಷನ್ ಏನು ಈ ಒಂದು ಕ್ಷೇತ್ರಕ್ಕೆ? PC Mohan ಅವರು 3 ಸಲ ಗೆದ್ದೋದ್ರು ಇಲ್ಲಿಂದ ಎಂಪಿ ಆಗಿ. ಅಂತವ್ರಿಗೆ ವೋಟ್ ಹಾಕ್ಬೇಕು. ಇವತ್ತು ಮನ್ಸೂರ್ ಅವರು ಒಳ್ಳೆ ಅಭ್ಯರ್ಥಿ, ಯುವಕರಿದ್ದಾರೆ, ಕೆಲಸ ಮಾಡ್ಬೇಕು ಅಂತ ಆಸಕ್ತಿ ಇದೆ. ಅವರು ಸುಮಾರು 9-10 ಸ್ಕೂಲ್ಗಳನ್ನ ಬೆಂಗಳೂರು ನಗರದಲ್ಲಿ ಸ್ಥಾಪನೆ ಮಾಡಿ ಇವತ್ತು ಮಾಡ್ತಾ ಇದ್ದಾರೆ ಬಡ ಮಕ್ಕಳಿಗೆಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಸೊ ಆದ್ರಿಂದ ಇಂಥ ಅಭ್ಯರ್ಥಿ ಬೇಕು ನಮ್ಗೆ. ಮುಂದೆ ನಮ್ಮ ಜನರಿಗೆ ಅನುಕೂಲ ಆಗ್ಬೇಕು, ನಮ್ಮ ಜನರ ಎಜುಕೇಶನ್ ಹೆಲ್ಪ್ ಆಗ್ಬೇಕು, ಅದೇ ನಮ್ಮ ತತ್ವ ಅದು. ಅದಕ್ಕೇನೆ ನೀವು ಎಲ್ಲ ಯೋಚನೆ ಮಾಡಿ ಈ ಸಲ ಮನ್ಸೂರ್ ಅವ್ರಿಗೆ ನಾವೆಲ್ಲ ನಿಮ್ ಜೊತೆಲಿ ಇದ್ದೇವೆ. ನೀವೆಲ್ಲ ಕೆಲಸ ಕಾರ್ಯಗಳಲ್ಲಿ ಯಾರು ಬಂದು ಕೆಲಸ ಮಾಡಿದ್ದಾರೆ ಏರಿಯಾದಲ್ಲಿ ಹೇಳಿ, ಈ ಏರಿಯಾದಲ್ಲಿ ಬೇರೆಯವ್ರು ಬಂದು ಏನಾದ್ರು ಹೆಚ್ಚು ಕೆಲಸ ಮಾಡಿದಾರಾ? ಇವತ್ತು ದಿನನಿತ್ಯ ನಿಮ್ಮ ಸೇವೆಯಲ್ಲಿ, ನಿಮ್ಮ ತೊಂದರೆಗಳಿಗೆ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಯಾರಾದ್ರೂ ಸ್ಪಂದನೆ ಮಾಡ್ತಾ ಇದ್ರೆ, ಯಾರಾದ್ರೂ ಕೆಲಸ ಮಾಡ್ತಾ ಇದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಹೊರತು ಬೇರೆಯವರು ಯಾರು ಕೂಡ ಏನು ಬಂದ್ ಮಾಡ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ನಮ್ಮ ಮನ್ಸೂರ್ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು, ಅವ್ರನ್ನ ಗೆಲ್ಸ್ಕೊಳ್ಳಿ. ಅವ್ರನ್ನ ಗೆಲ್ಸಿ ನಮ್ಮ ಕೈಯನ್ನು ಇನ್ನೂ ಹೆಚ್ಚು ಬಲಪಡಿಸದೆ ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬರ್ತದೆ. ಅನೇಕ ಯೋಜನೆಗಳೇನಿದೆ ನಮ್ಮ ಜನರ ಪರವಾಗಿ ಕಾರ್ಯಕ್ರಮಗಳೇನಿದೆ ಅದೆಲ್ಲವನ್ನು ಕೂಡ ನಮ್ಗೆ ಅನುಕೂಲ ಮಾಡುವಂತ ಕೆಲಸ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಮನ್ಸೂರ್ ಅವರ ಗುರುತು ಹಸ್ತ, ಕೈ ಗುರುತು, ಕೈ ಚಿಹ್ನ, ಅದಕ್ಕೆ ನೀವೆಲ್ಲರೂ ಕೂಡ ಓಟ್ ಹಾಕ್ಬೇಕು ಅಂತ ನಾನು ನಿಮ್ಗೆ ಕೇಳ್ಕೊಳ್ತಾ ಇದ್ದೀನಿ. ಸೀರಿಯಲ್ ನಂಬರ್ 1, ಅದಕ್ಕೆ ಓಟ್ ಹಾಕ್ಬೇಕು ಅಂತ ಹೇಳ್ತಾ ಈಗ ಮನ್ಸೂರ್ ಅವರು ಕೂಡ 2 ನಿಮಿಷ ಮಾತಾಡ್ತಾರೆ, ಅವರು ಕೂಡ ನಿಮ್ಮಲ್ಲಿ ಮತಯಾಚನೆ ಮಾಡ್ತಾರೆ ಅಂತ ಹೇಳ್ತಾ ಎಲ್ರಿಗೂ ವಂದಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.